ನೋಡಿ, ಇವತ್ತೊಂದು ಹೊಸ ರೆಸಿಪಿ ತೊಗೊಂಬಂದಿದ್ದೀನಿ. ಯಾವುದಪ್ಪ ಅಂದರೆ ಪೊಟ್ಯಾಟೊ ಬ್ರೆಡ್ ರೋಲ್ ಅಂಥೇಳಿ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಥರ ನಾವು ಸ್ನ್ಯಾಕ್ಸ್ ಸಾಯಂಕಾಲ ಮಾಡಿಕೊಟ್ರೆ ಅದರಲ್ಲೂ ಜಾಮೂನೊಟ್ಟಿಗೆ ಸೂಪರಾಗಿರುತ್ತೆ. ಟೊಮೆಟೊ ಜಾಮ್ ಆದರೆ ಆಯಿತು, ನೇರಳೆ ಹಣ್ಣಿನ ಜಾಮ್ ಆದರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಮನೆಯಲ್ಲೇ ಇರುವಂಥ ಪದಾರ್ಥದಿಂದನೇ ನಾನಿಲ್ಲಿ ಮಾಡಿ ತೋರಿಸಿರೋದು. ಅದು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಒಂದು ಆಲೂಗಡ್ಡೆನ ನಾನು ಈ ಥರ ಬೇಯಿಸಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಅದನ್ನೀಗ ಈ ಥರ ನಾನು ಪುಡಿ ಮಾಡ್ಕೋತೀನಿ ಇದನ್ನು ಚೆನ್ನಾಗಿ. ಈಗ ನೋಡಿ, ಇಲ್ಲಿ ಈ ಥರ ಈಗ ಪುಡಿ ಮಾಡಿ ಎಲ್ಲ ಎತ್ತಿಟ್ಟಿದ್ದೇನೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಒಂದು ಈರುಳ್ಳಿ. ನೋಡಿ, ಒಂದು ಕಾಯಿ ಮೆಣಸನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಎಷ್ಟು ನೋಡಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಈಗ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು. ನೋಡಿ, ಇಷ್ಟನ್ನು ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಎಲ್ಲವನ್ನು. ಇದಕ್ಕೆ ಇದು ಒಗ್ಗರಣೆ ಎಲ್ಲ ಹಸಿದನ್ನೇ ನಾನು ಮಾಡ್ತಾ ಇದ್ದೇನೆ. ಈಗ ಈ ಥರ ತುಂಬ ಚೆನ್ನಾಗಿರುತ್ತೆ, ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಇದು ಬ್ರೆಡ್ ರೋಲ್ ಸೂಪರಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಇಲ್ಲಿ ಈ ಥರ ಈಗ ರೆಡಿಯಾಗಿದೆ ಎಲ್ಲ ಎಲ್ಲ ಮಿಕ್ಸ್ ಆಗಬೇಕು, ಉಪ್ಪು ಖಾರ ಚೆನ್ನಾಗಿ. ಇದನ್ನು ನಾವು ಈ ಶೇಪಲ್ಲಿ ನಮಗೆ ನೋಡಿಕೊಂಡು ಬ್ರೆಡ್ಡಲ್ಲಿ ಹಿಡಿಯೋ ಥರ ಮಾಡ್ಕೋಬೇಕು. ಈ ಥರ ಉದ್ದ ನೋಡಿ, ಇಷ್ಟಾದರೆ ಸಾಕು, ಜಾಸ್ತಿ ಬೇಡ. ಇದೇ ಥರ ನಾನು ಈಗ ಎಲ್ಲ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಇಲ್ಲಿ ಬ್ರೆಡ್ ರೋಲನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನೀಗ. ಇದನ್ನು ಸೈಡ್ ಎತ್ತಿಟ್ಕೋತೇನೆ. ಹಾಗೆ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಒಂದು ಇದನ್ನು ತೊಗೊಂಡಿದ್ದೇನೆ. ಬ್ರೆಡ್ಡನ್ನು ಸೈಡಿಗೆ ಕಟ್ ಮಾಡಬೇಕು ನಾವು. ಬ್ರೆಡ್ ಏನು ತೊಗೊಂಡಿನಲ್ಲ, ಬ್ರೆಡ್ಗಳನ್ನು ಸೈಡಿಗೆ ಇವು ಕಪ್ಪಂದು ಏನದಾವಲ್ಲ ಇವನ್ನೆಲ್ಲ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಸೈಡ್ ಇದ್ದದ್ದನ್ನು ಇದೇ ಥರ ಈಗ ಎಲ್ಲ ನಾನು ಕಟ್ ಮಾಡಿ ಇಟ್ಕೋ. ನೋಡಿ, ಇಲ್ಲಿ ಬ್ರೆಡ್ಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ಇಲ್ಲಿ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈ ಥರ ಇದನ್ನು ಎದ್ದಿ ಕೂಡಲೇ ತಕ್ಕೋಬೇಕು ನಾವು, ತುಂಬ ಹೊತ್ತು ಅದರಲ್ಲೇ ಬಿಡಬಾರ್ದು. ಈ ಥರ ನೀರೆಲ್ಲ ತೆಗಿಬೇಕು ನೋಡಿ, ನೀರು ಇರಬಾರ್ದು ಇದರಲ್ಲಿ. ಈಗ ಇದನ್ನು ಸೈಡ್ ಎತ್ತಿಟ್ಕೋತೀನಿ. ಈಗ ಇದರೊಳಗಡೆ ನಾವೇನು ಆಲೂಗಡ್ಡೆ ಇದನ್ನು ಮಾಡಿ ರೋಲ್ ಮಾಡಿಟ್ಟಿದ್ವಲ್ಲ, ಅದನ್ನೆಲ್ಲ ಇದಕ್ಕೆ ಒತ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ಇದನ್ನೆಲ್ಲ ಈಗ ನೋಡಿ, ಈ ಥರ ನಾನೀಗ ಎಲ್ಲ ರೋಲ್ಗಳನ್ನು ಮಾಡಿ ಇಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಬ್ರೆಡ್ ರೋಲ್ಗಳನ್ನು ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೇನೆ ಕಡಾಂಗಿ, ಅದರಲ್ಲಿ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಬೇಕೋ ಅಷ್ಟ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಿಲಿ. ಈಗ ನೋಡಿ, ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ನಾವಿಲ್ಲೇನು ರೋಲ್ಗಳನ್ನು ಮಾಡಿಟ್ಕೊಂಡಿದ್ದೀವಲ್ಲ, ಒಂದೊಂದೇ ರೋಲ್ಗಳನ್ನು ಹಾಕಬೇಕು ಈ ಥರ. ನೋಡಿ, ಎಷ್ಟು ಹಿಡಿಯುತ್ತೆ ನೀವು ಅಷ್ಟನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಈಗಿದು ಚೆನ್ನಾಗಿ ಫ್ರೈ ಆಗಲಿ. ಮೇಲ್ಗಡೆಯಿಂದ ಸ್ವಲ್ಪ ಈ ಥರ ನಾವು ಎಣ್ಣೆನ ಹಾಕೋಬೇಕಾಗತ್ತೆ. ನೋಡಿ, ಹಾಕಿದ ತಕ್ಷಣ ನೀವು ಮುಟ್ಲಿಕ್ಕೆ ಹೋಗಬೇಡಿ, ಅದು ಕರೆಕ್ಟಾಗಿ ಕರಿಬೇಕು ಎಣ್ಣೆಯಲ್ಲಿ. ನೋಡಿ, ಒಂದು ಎರಡು ನಿಮಿಷ ಆದಮೇಲೆ ರೋಲ್ಗಳನ್ನು ತಿರುಗಿಸಿ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಈಗ ಫ್ರೈ ಆಗಿದ್ದಾವೆ. ನಾವು ನೀರಲ್ಲಿ ಬ್ರೆಡ್ ಏನು ಎದ್ದಿ ಹಾಕ್ತೀವಲ್ಲ, ಆದರೂ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಗಟ್ಟಿಯಾಗಿ ಚೆನ್ನಾಗಿ ಬರ್ತವೆ. ನೋಡಿ ನೋಡಿ ಎಷ್ಟೊಂದು ಉಬ್ಬಿದಾವೆ. ಈಗ ಇವು ಇನ್ನೂ ಚೆನ್ನಾಗಿ ಬ್ರೌನ್ ಕಲರಲ್ಲಿ ಬರಬೇಕು, ತುಂಬಾ ಕಲರ್ ಬರಬೇಕು ಇನ್ನೂ. ನೋಡಿ, ಈಗ ನೋಡಿ ಎಷ್ಟು ಚೆನ್ನಾಗಿ ಎರಡೂ ಸೈಡು ಚೆನ್ನಾಗಿ ಕರ್ದಿದ್ದಾವೆ. ಈಗ ಈಗ ಇದನ್ನು ತಕ್ಕೊಂಡ್ಬಿಡ್ತೀನಿ ನಾನು. ನಿಧಾನಕ್ಕೆ ತಕ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಿ ಅಂತೂ ಸೂಪರಾಗಿರುತ್ತೆ. ನೋಡಿ ನೋಡಿ ಇಲ್ಲಿ ನಿಮ್ಮ ಹತ್ರ ಟಿಶ್ಯೂ ಪೇಪರ್ ಇದ್ದರೆ ಪೇಪರ್ ಮೇಲೆ ಹಾಕ್ಕೊಳ್ಳಿ, ನನ್ನ ಹತ್ರ ಇಲ್ಲ. ಸ್ವಲ್ಪ ಎಣ್ಣೆ ಹೋಗುತ್ತೆ ಅದು ಹಾಕಿದರೆ. ನೋಡಿ ಈಗ ಎಷ್ಟು ಚಂದ ಆಲೂಗಡ್ಡೆ ಬ್ರೆಡ್ ರೋಲ್ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಆಲೂಗಡ್ಡೆ ಬ್ರೆಡ್ ರೋಲ್ ತುಂಬಾ ಚೆನ್ನಾಗಿದೆ. ಒಂದು ಆಲೂಗಡ್ಡೆಯಿಂದ ಮಾಡಿರುವಂಥದ್ದು. ಟೊಮೆಟೊ ಸಾಸ್ ಒಟ್ಟಿಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಅಂತೂ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಈ ಥರ ಟೊಮೆಟೊ ಸಾಸ್ ಒಟ್ಟಿಗೆ ಹಚ್ಕೊಂಡು ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.